ನಮಸ್ಕಾರ ವೀಕ್ಷಕರೇ, Indian public news ಗೆ ಸ್ವಾಗತ. ಜಮಖಂಡಿ ತಾಲ್ಲೂಕಿನ ಅಡಿಹುಡಿ ಗ್ರಾಮದಲ್ಲಿ ಸರಕಾರದ ಪಡಿತರ ಅಕ್ಕಿ ಕಾಳಗಳನ್ನು ಅಕ್ರಮವಾಗಿ ಸಂಗ್ರಹಿಸಿ ಇಡಲಾದ ಅಂಗಡಿಯ ಮೇಲೆ ಆಹಾರ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ದಾಳಿ ನಡೆಸಿದ ವಶಕ್ಕೆ ಪಡೆದುಕೊಂಡ ಘಟನೆ ನಡೆದಿದೆ. ಅಡಿಹುಡಿ ಗ್ರಾಮದ ಪರಶುರಾಮ ಮಾರುತಿ ಪೋತ ಅಕ್ರಮವಾಗಿ ಸಂಗ್ರಹಿಸಿ ಇಡಲಾದ ಪಡಿತರ ಅಕ್ಕಿ ಕಾಳುಗಳನ್ನು ಕಡಿಮೆ ಬೆಲೆಗೆ ಪಡೆದುಕೊಂಡು ಹೆಚ್ಚಿನ ಬೆಲೆಗೆ ಹೊರ ರಾಜ್ಯಗಳಿಗೆ ಮಾರಾಟ ಮಾಡುತ್ತಿದ್ದಿದರು ಎನ್ನಲಾಗಿದೆ. ಶ್ರೀಮಂತ ಶಿವಪ್ಪ ಕರಂಡಿಯವರ ಅಂಗಡಿಯನ್ನು ಬಾಡಿಗೆ ಪಡೆದುಕೊಂಡಿದ್ದ ಪರಶುರಾಮ ಮಾರುತಿ ಪೋತ ಸರಿಸುಮಾರು 40 ರಿಂದ 50 ಕೆಜಿಯ ತೂಕದ 16 ಗೊಬ್ಬರ ಚೀಲಗಳ ಪ್ಯಾಕೆಟ್ಗಳು ಇದ್ದು, ಸರಕಾರದ ಬೆಲೆಯಂತೆ 34 ರೂಪಾಯಿ ಮತ್ತು 65 ಪೈಸಾ ಗಳ ಬೆಲೆಬಾಳುವ ಅಕ್ಕಿ ಕಾಳುಗಳು ಸುಮಾರು 9 ಕ್ವಿಂಟಲ್ 50 ಕೆಜಿ ಇದ್ದು, ಸುಮಾರು 32,872 ರೂಪಾಯಿ ಗಳ ಅಕ್ಕಿ ಮೂಟೆಗಳನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ದಾಳಿ ಸಮಯದಲ್ಲಿ ಆಹಾರ ಶಿರೇಸ್ಥಾರ ಬಸವರಾಜ ತಾಳಿಕೋಟಿ, ಆಹಾರ ನಿರೀಕ್ಷಕ ಆನಂದ ರೇವು ರಾಠೋಡ, ಸಾವಳಗಿ ಕ್ರೈಂ ಪಿಎಸ್ಐ ಮುತ್ತು ವಾಲಿಕಾರ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಇದ್ದರು. ಈ ಕುರಿತು ಸಾವಳಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆಯನ್ನು ಮುಂದುವರಿಸಿದ್ದಾರೆ. ಸಂಪಾದಕರು ಕಿರಣ್ ಪವಾರ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.